ನಮಸ್ಕಾರ ಅಣ್ಣ.
ತಮ್ಮ ಹೆಸರಣ್ಣ?
ಅಣ್ಣ, ನನ್ನ ಹೆಸರು ನಿತಿನ್ ಅಂತ.
ನಿಮ್ದು ಊರ್ ಯಾವ್ದಣ್ಣ?
ಅಣ್ಣ, ಕೊಳ್ಳೇಗಾಲ ಪಕ್ಕ ಮುಡ್ಗುಂಡ ಗ್ರಾಮ.
ಈ ತಳಿ ಹೆಸರು ಅಣ್ಣ ಬಂದು?
ಅಣ್ಣ, ಈ ತಳಿ ಹೆಸರು ಗಿರ್ತಳಿ ಅಂತ.
ಎಷ್ಟು ವರ್ಷದಿಂದ ಸಾಕ್ತಿದ್ರ ನೀವು?
ಅಣ್ಣ, ಇದು ನಾವು ತಗೊಬಂದ್ ಮೂರ್ ತಿಂಗಳಾಗಿದೆ.
ಎಲ್ಲಿಂದ ತಂದಿರೋದಣ್ಣ ಇದು?
ಕಷಾಯಖಾನೆಯಿಂದ ನಾವು ತಗೊಬಂದಿದ್ದು.
ಏನ್ ರೇಟ್ ತಗೊಂಡ್ಬಂದಿದ್ರಣ್ಣ?
ಅಣ್ಣ, ಇದು ಬರೀ ಕೇವಲ ಹದಿನೆಂಟು ಸಾವಿರ ರೂಪಾಯಿ ಅವ್ರು ತಗೊಂಡಿದ್ರು. ನಾವ್ ಎರಡ್ ಸಾವಿರ ಲಾಭ ಕೊಟ್ಬಿಟ್ಟು ಇದನ್ನ ನಾವ್ ಹಿಡ್ಕೊಬಂದು.
ಇದು ಹೊರಗಡೆಯಿಂದ ಬಂದಿದ್ ಏನ್ ಪ್ರೈಸ್ಗೆ?
ಅಣ್ಣ, ಇದು ಮೂರ್ ಲಕ್ಷದ ಇಪ್ಪತ್ತು ಸಾವಿರಕ್ಕೆ ನಮ್ಮ ಸ್ನೇಹಿತರಿಗೆ ಬಂದಿತ್ತು. ನಮ್ಮ ಸ್ನೇಹಿತರವ್ರ ಹತ್ರ ಅಡ್ಜಸ್ಟ್ ಆಗ್ಲಿಲ್ಲ ವಾತಾವರಣಕ್ಕೆ, ಮತ್ತೆ ಅವ್ರಿಗೆ ಮೇಂಟೆನೆನ್ಸ್ ಅಷ್ಟು ಕರೆಕ್ಟ್ ಆಗಿ ಆಗ್ಲಿಲ್ಲ, ಅವ್ರದ್ದು ಏನೇನೋ ಪ್ರಾಬ್ಲಮ್ ಇತ್ತೇನೋ. ಸೊ ಹಂಗಾಗಿ ಇದು ಫುಲ್ಲು ವೀಕ್ ಆಗಿರೋದ್ರಿಂದ ಕಷಾಯಖಾನೆಗೆ ಹೋಗ್ಲೇಬೇಕಾದ ಪರಿಸ್ಥಿತಿ ಬಂದಿತ್ತು. ಅದಾದ್ಮೇಲೆ ನಾವು ನೋಡಿ ನಾವು ಆ ಹಸುಗಳೆಲ್ಲ ತಗೊಂಡು ಇದನ್ನ ನಾವು ಸಾಕ್ಲೇಬೇಕು ಅಂತ ತಗೊಬಂದ್ ಸಾಕಿದ್ವು. ಅವಾಗ ಎಲ್ಲ ಜನಗಳೆಲ್ಲ ಟೀಕೆ ಮಾಡಿದ್ರು, ಏ ಇದನ್ನ ತಗೊಬಂದ್ ಏನಕ್ಕೆ ಸುಮ್ನೆ ಸಾಯಿಸ್ತಿದ್ಯಾ ಅಂತ ಎಲ್ಲ ಹೇಳಿದ್ರು. ನಾವ್ ಅದಕ್ಕೆ ಯಾರ ಮಾತಿಗೂ ತಲೆ ಕೆಡ್ಸ್ಕೊಳ್ದೆ ನಾವು ಈ ಮಟ್ಟಿಗೆ ಇವತ್ತು ಸಾಕಿದೀವಿ ಅಣ್ಣ.
ನಿಮ್ಮ ಹತ್ರ ಬಂದ್ ಎಷ್ಟು ತಿಂಗಳಾಗೈತಿ ಇದು?
ಅಣ್ಣ, ನಮ್ಮ ಹತ್ರ ಬಂದು ಬರೀ ಮೂರ್ ತಿಂಗಳಾಗಿದೆ.
ಈ ಎಷ್ಟು ವರ್ಷ ಇರ್ಬೋದಣ್ಣ ಇದಕ್ಕೆ?
ಅಣ್ಣ, ಇದು ಕಡೆಯಲ್ಲಿ ಬಿದ್ದು ಒಂದ್ ವರ್ಷ ಆಗೈತೆ, ಅಂದ್ರೆ ನಮ್ಗೆ ಎಂಟು ವರ್ಷ ಆಗಿದೆ ಇದಕ್ಕೆ.
ಎಂಟು ವರ್ಷ ಆಗಿದೆ.
ಹಾ.
ಇದು ಗಂಜಳ ಏನ್ಕಾರ ಯೂಸ್ ಆಗುತ್ತಾ?
ಅಣ್ಣ, ಇದು ಗಂಜೋಳ ಬೇರೆಯವ್ರಿಗೆಲ್ಲ ಮಂಡಿ ನೋವು ಮತ್ತೆ ಏನೇನೋ ಗೋಬರ್ ಗ್ಯಾಸು ಅದಕ್ಕೆಲ್ಲ ಮಾಡ್ತಾರೆ ಅಣ್ಣ. ಮತ್ತೆ ಇದ್ರ ಸಗಣಿ ಬಂದು ಈ ಬೆರಣಿ ಅಂತ ಹಳೆ ಕಾಲದಲ್ಲಿ ಹೆಂಗೆ ತಟ್ಟಿ ಒಲೆಗೆಲ್ಲ ಹಾಕಿ, ಮತ್ತೆ ಇದ್ರ ತಾಯಿ ಮತ್ತೆ ಇದ್ರಲ್ಲೇ ಎಣ್ಣಸು ಬರುತ್ತೆ.
ಎಣ್ಣೆ.
ಹಾ, ಎಣ್ಣಸು ಅಲ್ಲಿ ಒಳ್ಳೆ ಹೈ ಮಿಲ್ಕ್ ಇದೆ, ಅಂದ್ರೆ ಮಿಲ್ಕ್ ಎ ಒನ್ ಮಿಲ್ಕ್ ಅಂತ ಕರೀತಾರೆ.
ಹಾ,
ಅಂದ್ರೆ ಜಾಸ್ತಿ ಪ್ರೋಟೀನ್ ಇರುತ್ತೆ, ವಿಟಮಿನ್ಸ್ ಗಳೆಲ್ಲ ಇರುತ್ತೆ. ಸೊ ಹಂಗಾಗಿ ಇದ್ರ ಒಂದು ಲೀಟರ್ ಹಾಲು ಬಂದು ನೂರ ಐವತ್ತು ರೂಪಾಯಿನ ಇನ್ನೂರು ರೂಪಾಯಿ ತನಕನೂ ಕೂಡ ಮಾರ್ತಾರೆ.
ನೂರೈವತ್ತರಿಂದ ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ. ಅದರಿಂದ ಬೆಣ್ಣೆ ಮಾಡ್ತಾರೆ, ಮತ್ತೆ ತುಪ್ಪ ಮಾಡ್ತಾರೆ, ಅದೆಲ್ಲ ಚೆನ್ನಾಗಿ ಇರುತ್ತೆ, ಹೆಲ್ತ್ ಒಳ್ಳೇದಾಗುತ್ತೆ ಅಣ್ಣ. ಅದಕ್ಕೆ ಹೆವಿ ಪ್ರೋಟೀನು ವಿಟಮಿನ್ಸ್ ಎಲ್ಲ ಇರುತ್ತೆ ಅಣ್ಣ ಇದ್ರಲ್ಲಿ. ಅಣ್ಣ, ನೀವು ನೋಡ್ತಿದ್ದೀರಲ್ಲ ಈ ಚಾರ್ಟು, ಇದು ಬಂದು ನಾವು ಫಸ್ಟ್ ಡೇ ಡೇ ಫಸ್ಟ್ ಅಲ್ಲಿ ನಾನು ಹೋಗಿ ತಗೊಂಡಾಗ ಹಿಂಗಿತ್ತು, ಕಸೈಖಾನೆಯಿಂದ ತಗೊಂಡಾಗ ಈ ತರ ಇತ್ತು.
ಕಷಾಯ ಖಾನಿ ತಗೊಂಡಾಗ ಆ ತರ ಇತ್ತಾ?
ಅದಾದ್ಮೇಲೆ ನೀವು ಲೆಕ್ಕ ಹಾಕ್ಬೋದು, ಇಲ್ಲಿ ಆರು ಮೂಳೆಗಳಿದೆ.
ಹಾ
ಆರು ಮೂಳೆಗಳಲ್ವಾ, ಸ್ವಲ್ಪ ಡೆವಲಪ್ಮೆಂಟ್ ಮಾಡೋದು, ಇಲ್ಲ ಐದ್ ಮೂಳೆ ಆಯ್ತು, ಮತ್ತೆ ಸ್ವಲ್ಪ ಡೆವಲಪ್ಮೆಂಟ್ ನಾಲ್ಕು ಮೂರು, ಈ ತರ ಇವತ್ತು ಈ ಮಟ್ಟಿಗೆ ತಂದು ನಿಲ್ಸಿದೀನಿ ನಾನು.
ಹಾ
ಏನಂದ್ರೆ ನಮ್ಗೆ ಗೋ ಮೇಲೆ ತುಂಬಾ ಪ್ರೀತಿ ಇದೆ. ಸೊ ಹಂಗಾಗಿ ಯಾವ್ದೇ ಕಷಾಯಖಾನೆಗೆ ಹೋಗ್ತಿರೋ ಎತ್ತುಗಳನ್ನ ಹಸುಗಳನ್ನ ಸ್ವಲ್ಪ ಸಂರಕ್ಷಣೆ ಮಾಡ್ಬೇಕು ಅಂತ, ಅಂದ್ರೆ ನಮ್ಗೆ ಏನ್ ಇಷ್ಟ ಆಗುತ್ತೆ ಆ ಕೆಲ್ಸನೇ ಮಾಡೋದು.
ಅಂದ್ರೆ ಇದೊಂದು ತಳಿನೇ ಇರೋದು ನಿಮ್ಮ ಮನೇಲಿ? ಏನಾದ್ರು ಬೇರೆ ತಳಿ ಸಾಕಿದೀರಾ?
ಅಣ್ಣ, ನಮ್ಮ ಹತ್ರ ನಮ್ಮ ಹತ್ರ ಎಚ್ ಎಫ್ ಇದೆ, ಜರ್ಸಿ ಇದೆ ಅಣ್ಣ. ಇಂಥದೇ ಅಂತದೇ ತಳಿ ಅಂತಲ್ಲ, ಎಲ್ಲಾ ತಳಿನೂ ತಗೋತೀವಿ. ನಮ್ ರೇಟ್ ಅಡ್ಜಸ್ಟ್ ಆದ್ರೆ ಯಾವ ತಳಿ ಬೇಕಾದ್ರೂ ತಗೋತೀವಿ ಅಣ್ಣ. ಮತ್ತೆ ಇದು ಕಷಾಯಖಾನೆಗೆ ಕೊಡ್ಬಾರ್ದು, ನಾವೇ ತಗೊಂಬಂದ್ ನಾವು ಸಾಕ್ಲೇಬೇಕು ಅಂತಾನೆ ಜನಗಳು ಎಷ್ಟೇ ಟೀಕೆ ಮಾಡಿದ್ರು ಕೂಡ ಇದಿದ್ದಾಗ ಇದ್ರ ತಲೆ ಕೆಳಗಡೆ ಬಗ್ಸಿದ್ರೆ ಮೇಲ್ಕ ಎತ್ತಾಗ್ತಿರ್ಲಿಲ್ಲ. ಅವಾಗ ಜನಗಳೆಲ್ಲ ಹೇಳೋರು, ಏನು ಇದನ್ನ ತಗೊಬಂದ್ ಏನಕ್ಕೆ ಸಾಯಿಸ್ತಾ ಇದೀಯಾ? ಅವಾಗ ಬಕೆಟ್ ನ ಎತ್ತಿ ಹಿಂಗ್ ಹಿಡ್ಕೊಂಡ್ ತಿನ್ನಿಸ್ಬೇಕಾಗಿತ್ತು, ಆ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಅವಾಗ ಬರೀ ತಲೆ ಒಂದೇ ಭಾರ ಆಗಿತ್ತು ಇದಕ್ಕೆ. ಅವಾಗ ನಾವು ತಗೊಬಂದೋಣ ರೆಡಿ ಮಾಡಿದ್ವು. ಅದಕ್ಕೆ ಏನೇನು ಪ್ರೋಟೀನ್ಸ್ ಬೇಕು, ಸಪ್ಲಿಮೆಂಟ್ಸ್ ಬೇಕು, ಈಗ ಒಬ್ಬ ಬಾಡಿ ಬಿಲ್ಡರ್ ಯಾವ ತರ ರೆಡಿ ಆಗ್ಬೇಕು ಆ ತರ ಒಂದೊಂದಾಗಿ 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 ಸ್ವಲ್ಪ ರೆಡಿ ಮಾಡುದು.
ಅಂದ್ರೆ ಅಣ್ಣ, ನೀವು ಮೂರ್ ತಿಂಗಳಿಗೆ ಈ ತರ ನಿಲ್ಸಿದ್ರಲ್ಲ ಹಸುನ, ಏನೇನ್ ಫುಡ್ ಕೊಡ್ತೀರಾ ಇದಕ್ಕೆ? ಮೇವು?
ಅಣ್ಣ, ಫುಡ್ ಸೈಲೇಜ್ ಕೊಡ್ತೀವಿ, ಮೋತೆ ಕಡ್ಡಿ ಹಾಕ್ತಿವಿ, ಮತ್ತೆ ಒಣಹುಲ್ ಹಾಕ್ತಿವಿ, ಮತ್ತೆ ಒಣಕಡ್ಡಿ ಅಂತ ಕರೀತಾರೆ, ಸಪ್ಪೆ ಕಡ್ಡಿ ಅಂತ, ಅದನ್ನು ಕೂಡ ಹಾಕ್ತಿವಿ.
ಹಾ. ಫೀಡ್ಸು, ರವೆ ಬೂಸ ಈ ತರ ಯಾವ್ದಾದ್ರು?
ಅದು ಅದು ಕೂಡ ಹಾಕ್ತಿವಿ. ಫೀಡ್ಸ್ ಶಾಂತಿ ಫೀಡ್ಸ್ ಹಾಕ್ತಿವಿ. ಮೇನ್ ಶಾಂತಿ ಫೀಡ್ಸ್, ಶಾಂತಿ ಫೀಡ್ಸ್ ಇಂದಾನೆ ಸ್ವಲ್ಪ ಡೆವಲಪ್ಮೆಂಟ್ಸ್ ಗೆ ಆ, ಕಾರಣ ಆಗಿರೋದು.
ಒಂದ್ ಟೈಮ್ಗೆ ಎಷ್ಟು ಕೆಜಿ ಕೊಡ್ತೀರಣ್ಣ ಅದಕ್ಕೆ?
ಅಣ್ಣ, ಶಾಂತಿ ಫೀಡ್ಸ್ ಬಂದು ಮೂರ್ ಕೆಜಿ ಹಾಕ್ತಿವಿ, ರವೆ ಬೂಸ ಎರಡ್ ಕೆಜಿ ಹಾಕ್ತಿವಿ ಅಷ್ಟೇ ಅಣ್ಣ. ಬೇರೆಯವರೆಲ್ಲ ನಾನ್ ಬೆಣ್ಣೆ ಕೊಡ್ತೀನಿ, ತುಪ್ಪ ಕೊಡ್ತೀನಿ, ಅವರು ಸಾಕ್ತಾರೆ. ಅಂದ್ರೆ ನಾವು ನಾರ್ಮಲ್ ಆಗೇ ಏನ್ ಸಾಕಿದೀವಿ, ಹಾಲು ತುಪ್ಪ ಬೆಣ್ಣೆ ಎಲ್ಲ ಏನು ಕೊಡಲ್ಲ, ಮಾಮೂಲಿ ನಾರ್ಮಲ್ ಆಗೇ ಸಾಕಿದೀವಿ.